ನಮ್ಮ ಹತ್ರ ತಗೊಂಡು ನಮಗೆ ಕೊಡ್ತಾವ್ರು ಅವರಷ್ಟೇ. ಅವು ಮೊದಲು ಅವ್ರು ಹೇಳಿದ್ದು ಎಲ್ಲರಿಗೂ ಕೊಡ್ತೀವಿ 2000 ಅಂತ. ಆಮೇಲೆ IT ಕಟ್ಟೋರು ಕೊಡಲ್ಲ ಅಂತ ಹೇಳಿದ್ರು. ಒಂದೊಂದೇ ರೂಲ್ಸುಗಳು ಮಾಡಿದ್ರು. ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ ಯಾವಾಗೂ ಮಳೆ ಬರಲ್ಲ. ಅವ್ರ ಸೀಟ್ ಬಿಟ್ಟು ಇಳಿಯೋವರೆಗೂ ಮಳೆ ಬರಲ್ಲ. ಮೋದಿ.
ಯಾಕೆ ಮೇಡಮ್ ಮೋದಿ?
ಅವರು ಎಲ್ಲ ತುಂಬ ಇಂಪ್ರೂವ್ ಮಾಡಿದಾರಲ್ಲ ಜನಕ್ಕೆ, ಅದಕ್ಕೋಸ್ಕರ.
ಬದಲಾವಣೆ ಬೇಡವಾ?
ಬೇಡ ಬೇಡ.
ಗ್ಯಾರಂಟಿ ಕೊಟ್ಟಿದ್ದಾರೆ, ಜನಗಳಿಗೆ ಒಳ್ಳೇದಾಗಿದೆ.
ನಮ್ಮ ಹತ್ರ ತಗೊಂಡು ನಮಗೆ ಕೊಡ್ತಾವ್ರು ಅವರು ಅಷ್ಟೇ. ನಿಮಗೆ ಬೇರೆ ಎಲ್ಲಿ ಕೊಡ್ತಾ ಇದ್ದಾರೆ? ಕರೆಂಟ್ ಬಿಲ್ ಜಾಸ್ತಿ ನಿಮಗೆ.
ಓಕೆ.
ಅವು ಮೊದಲು ಅವ್ರು ಹೇಳಿದ್ದು ಎಲ್ಲರಿಗೂ ಕೊಡ್ತೀವಿ 2000 ಅಂತ. ಆಮೇಲೆ IT ಕಟ್ಟೋರು ಕೊಡಲ್ಲ ಅಂತ ಹೇಳಿದ್ರು. ಒಂದೊಂದೇ ರೂಲ್ಸುಗಳು ಮಾಡಿದ್ರು. ಇನ್ನು ಇದಾದ್ಮೇಲೆ ಅದನ್ನು ಕೊಡಲ್ಲ ಅವರು, ಎಲ್ಲ ನಿಲ್ಲಿಸ್ಬಿಡ್ತಾರೆ. ಸಾಮಾನೆಲ್ಲ ರೇಟ್ ಜಾಸ್ತಿ ಆಗಿದೆ, ಏನೂ ಉಪಯೋಗ ಇಲ್ಲ ಅವರಿಂದ. ಅವ್ರು ಬಂದಾಗಿಂದ ಮಳೆ ಸಹ ಬರ್ತಾ ಇಲ್ಲ, ನೀರಿಗೆ ತುಂಬ ಅಭಾವ. ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ ಯಾವಾಗೂ ಮಳೆ ಬರಲ್ಲ.
ಓಕೆ.
ಅವ್ರ ಸೀಟ್ ಬಿಟ್ಟು ಇಳಿಯೋವರೆಗೂ ಮಳೆ ಬರಲ್ಲ.
ಓಕೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.